ಆ ಆಹಾ ಒಲವಿನ ಉಡುಗೊರೆ ಕೊಡಲೇನು, ರಕುತದೆ ಬರೆದೆನು ಇದ ನಾನು. ಒಲವಿನ ಉಡುಗೊರೆ ಕೊಡಲೇನು, ರಕುತದೆ ಬರೆದೆನು ಇದ ನಾನು. ಹೃದಯವೇ ಇದ ಮಿಡಿದಿದೆ, ಬಯಕೆ ಮುನ್ನೂರು ನಿನ್ನಲ್ಲಿ ನುಡಿದೆ. ಒಲವಿನ ಉಡುಗೊರೆ ಕೊಡಲೇನು, ರಕುತದಿ ಬರೆದೆನು ಇದ ನಾನು. ಪ್ರೇಮ ದೈವದ ಗುಡಿಯಂತೆ, ಪ್ರೇಮ ಜೀವನ ಸುದೆಯಂತೆ, ಅಂತೆ ಕಾಣದು ಅನುರಾಗ ಎಂದು ನುಡಿಯುವುದು ಹೊಸರಾಗ. ಒಲವು ಸಿಹಿ ನೆನಪು ಸಿಹಿ, ಹೃದಯಗಳ ಮಿಲನ ಸಿಹಿ, ಪ್ರೇಮವೇ ಕವನ ಮರೆಯದಿರು. ಒಲವಿನ ಉಡುಗೊರೆ ಕೊಡಲೇನು, ರಕುತದೆ ಬರೆದೆನು ಇದ ನಾನು. ಹೃದಯವೇ ಇದ ಮಿಡಿದಿದೆ, ಬಯಕೆ ಮುನ್ನೂರು ನಿನ್ನಲ್ಲಿ ನುಡಿದೆ. ಒಲವಿನ ಉಡುಗೊರೆ ಕೊಡಲೇನು, ರಕುತದೆ ಬರೆದೆನು ಇದ ನಾನು. ತಾಜಮಹಲಿನ ಚಲುವಲ್ಲಿ, ಪ್ರೇಮ ಚರಿತೆಯ ನೋಡಲ್ಲಿ, ಕಾಳಿದಾಸನ ಪ್ರತಿಕಾವ್ಯ ಪ್ರೇಮ ಸಾಕ್ಷಿಯು ನಿಜದಲ್ಲಿ. ಕವಿತೆಯಿದ ಬರೆದಿರುವೆ, ಹೃದಯವನೇ ಕಳಿಸಿರುವೆ, ಕೋಮಲ ಇದು ನೀ ಎಸೆಯದಿರು. ಒಲವಿನ ಉಡುಗೊರೆ ಕೊಡಲೇನು, ರಕುತದೆ ಬರೆದೆನು ಇದ ನಾನು. ಒಲವಿನ ಉಡುಗೊರೆ ಕೊಡಲೇನು, ರಕುತದೆ ಬರೆದೆನು ಇದ ನಾನು. ಹೃದಯವೇ ಇದ ಮಿಡಿದಿದೆ, ಬಯಕೆ ಮುನ್ನೂರು ನಿನ್ನಲ್ಲಿ ನುಡಿದೆ. ಒಲವಿನ ಉಡುಗೊರೆ ಕೊಡಲೇನು, ರಕುತದೆ ಬರೆದೆನು ಇದ ನಾನು. ಆ ಆಹಾ ಆಹಾ.
ಒಲವಿನ ಉಡುಗೊರೆ ಮೂವಿ ಸಾಂಗ್ ಹೇಳಿದ್ದೀನಿ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನೋಡಿ. ಇಷ್ಟ ಆದರೆ ಲೈಕ್ ಕೊಡಿ ಮತ್ತು ಸಾಂಗ್ ಹೇಗೆ ಹೇಳಿದ್ದೀನಿ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ನಮ್ಮ ಧೃತಿ ಪುಟ್ಟಾಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. Good night.